महाराज की, सद्गुरु कुमारेश्वर महाराज की, ಸುಮ್ನಕುಂತೌರ್ ಮಹಾರಾಜ್ ಕಿ ಜಯ. ಮಂಗಲಂ ಜೈ ನಮ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಓಂ ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ಸಿದ್ಧಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಸದ್ಗುರುವೇ ನಿನಗಾರು ಸರಿಯಿಲ್ಲ, ಬದ್ಧನಿಗೆ ಬುದ್ಧಿ ಕೊಡು ನೀನು, ಬದ್ಧನಿಗೆ ಬುದ್ಧಿ ಕೊಡು ನೀನು. ಜಗದಾದಿ ಜಗದ್ವಂದಿ ಅದ್ವೈತ ಸಾರ್ವಭೌಮ ಸಾಧು ಚಕ್ರವರ್ತಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ಒಡೆಯನಾಗಿರ್ತಕ್ಕಂತಹ ಸದ್ಗುರು ಸಿದ್ಧಾರೂಢಪ್ಪಂಗಳವರ ಹಾಗೂ ಗುರುನಾಥಾರೂಢಪ್ಪಂಗಳವರ ಪವಿತ್ರ ಅಡಿಧಾವರೆಗಳಲ್ಲಿ ಪವಿತ್ರ ಪಾದದಲ್ಲಿ ಅನಂತನಂತ ಭಕ್ತಿ ಕೋಟಿ ವಂದನೆಗಳನ್ನು ಸಮರ್ಪಿಸುತ್ತಾ, ಯಾವ ಕ್ಷೇತ್ರದ ಅಧಿದೇವತೆಯಾಗಿರತಕ್ಕಂತಹ ಕುಮಾರೇಶ್ವರರ ಕರ್ತೃಗದ್ದುಗೆಗೆ ಅನಂತನಂತ ಭಕ್ತಿ ಕೋಟಿ ವಂದನೆಗಳನ್ನ ಸಮರ್ಪಿಸುತ್ತಾ, ಬ್ರಹ್ಮವೇದಿಕೆಯಲ್ಲಿ ಆಸೀನರಾಗಿರತಕ್ಕಂತಹ ಅಜ್ಞಾನವೃದ್ಧರು, ವಯೋವೃದ್ಧರು, ಆಶ್ರಮ ವೃದ್ಧರು ಆಗಿರತಕ್ಕಂತಹ ಪ್ರಕ್ರಿಯಾ ಗ್ರಂಥದ ಪಂಡಿತರೆಂದೆನಿಸಿಕೊಂಡಿರತಕ್ಕಂತಹ ಹಾಗೂ ನನ್ನ ವಿದ್ಯಾ ಗುರುಗಳಾಗಿರತಕ್ಕಂತಹ ಶಾಂತ ಸ್ವರೂಪರು, ಸದು ಹೃದಯದವರು ಎಂದ ಆಗಿರತಕ್ಕಂತಹ ಸದ್ಗುರು ಭೀಮಾನಂದ ಅಪ್ಪಾಜಿಯವರನ್ನ ಮಸ್ತಕದಲ್ಲಿ ಹೊತ್ತುಕೊಂಡು, ಅದರಂತೆ ಶ್ರೋತ್ರಿಯ ಬ್ರಹ್ಮನಿಷ್ಠರಾಗಿರ್ತಕ್ಕಂಥ ಬರವ ಬಸವರಾಜ ಅಪ್ಪಾಜಿಯವರ ಪಾದ ಪದ್ಮಗಳಲ್ಲಿ ಅನಂತನಂತ ಭಕ್ತಿ ಕೋಟಿ ವಂದನೆಗಳನ್ನ ಸಮರ್ಪಿಸಿ, ಯಾಕಂದ್ರೆ ಎಕ್ಸ್ಪ್ರೆಸ್ ಗಾಡಿ ಐದು ನಿಮಿಷ ಕೊಟ್ಟಿದ್ದಾರೆ. ಹ್ಮ್ ಬ್ರಹ್ಮವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂತಹ ಉಭಯ ಮಾತೆಯವರ ಪಾದ ಪದ್ಮಗಳಲ್ಲಿ ಅನಂತನಂತ ವಂದನೆಗಳನ್ನ ಸಮರ್ಪಿಸಿ, ಅವರಿವರೆನ್ನದೇ ನಿಜವನ್ನ ಅರಿತಿರತಕ್ಕಂತಹ ಎಲ್ಲಾ ಪೂಜ್ಯರಿಗೂ ಶಾಸ್ತ್ರೀಜಿಯವರಿಗೂ ಅನಂತನಂತ ವಂದನೆಗಳನ್ನ ಸಮರ್ಪಿಸಿ, ಸಂಚಾಲಕರನ್ನ ಮೊದಲು ಮಾಡಿಕೊಂಡು ಕಲ್ಪವೃಕ್ಷದ ಅಡಿಯಲ್ಲಿ ಅಮೃತದ ಸುದಿಯನ್ನ ಸವಿಯಲಿಕ್ಕೆ ಬಂದಿರತಕ್ಕಂತಹ ಶರಣು ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸುತ್ತಾ, ಶಿವ ಸ್ವರೂಪಿಗಳೇ, ಶ್ರಾವಣ ಮಾಸದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂತಹ ಕಾರ್ಯಕ್ರಮ ಕೊನೆಯ ದಿವಸದ ಒಂದು ಕಾರ್ಯಕ್ರಮ.
ಇಲ್ಲಿ ಕೊನೆಯ ದಿವಸದ ಸಾಯಂಕಾಲದ ಚಿಂತನಕ್ಕಾಗಿ ಇಟ್ಟುಕೊಂಡಿರ್ತಕ್ಕಂತಹ ವಿಷಯ ಯಾವುದು ಅಂತ ಕೇಳಿದ್ರ, ದಾನ ಅನ್ ಅನ್ನುವಂತ ಯಾವ ವಿಷಯವನ್ನ ಉಭಯ ಪೂಜ್ಯರು ನಮ್ಮ ನಿಮ್ಮೆಲ್ಲರನ್ನ ಕುರಿತು ಪ್ರತಿಪಾದನೆಯನ್ನ ಮಾಡುತ್ತಾ ಬಂದ್ರು. ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ದೀನರಿಗೆ, ದಲಿತರಿಗೆ, ಸಾಧು ಸತ್ಪುರುಷರಿಗೆ, ಇಂತಹ ಸತ್ಕಾರ್ಯಗಳಿಗೆ, ಸತ್ ಸಮಾರಂಭಗಳಿಗೆ ಏನು ಮಾಡ್ಬೇಕಂತ ಹೇಳಿದ್ರು ಮಹಾತ್ಮರು ಅಂತ ಕೇಳಿದ್ರೆ ದಾನವನ್ನ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹೆಂಗ ದಾನ ಮಾಡಬೇಕು ಅಂತ ಕೇಳಿದ್ರೆ, ಆಗ ಬಾ, ಈಗ ಬಾ, ಹೋಗಿ ಬಾ, ಈಗಲೇ ಕರೆದ ಕೊಡುವವನ ದಾನ ಹೊನ್ನಾಗದೆ ಬಿಡದು ಸರ್ವಜ್ಞ ಅಂತ. ಹೆಂಗ ಮಾಡಬೇಕು ಅಂತ ಕೇಳಿದ್ರ, ನಾಳೆ ಬಾ, ನಾಡ್ದ್ ಬಾ, ಇನ್ನೊಂದ್ ವರ್ಷ ಬಿಟ್ ಬಾ, ಎರಡು ವರ್ಷ ಬಿಟ್ ಬಾ ಅನ್ನಬಾರ್ದಂತ್ರಿ. ಯಾವಾಗ ಬಂದ ತಕ್ಷಣ ಯಾರ ದಾನವನ್ನ ಮಾಡ್ತಾ ಇದ್ದಾರಲ್ಲ, ಪ್ರೀತಿಯಿಂದ ಕೊಡಬೇಕು. ಮತ್ ಅದು ಬೈಕೊಂಡಲ್ಲ, ಮತ್ ಮನಸ್ಸಿನಾಗ ಇನ್ನೇನು ಇದೇನು ಬಂದಪ್ಪ, ಏನೇನೋ ಮನಸ್ಸಿನಾಗ ಬೈಕೊಂಡು ಕೊಡ್ತಾರಲ್ಲ, ಹಂಗ ಕೊಟ್ಟ ಇದು ಉಪಯೋಗ ಆಗೋದಿಲ್ಲ ಅಂತ. ಆಗ ಬಾ, ಈಗ ಬಾ, ಹೋಗಿ ಬಾ ಎನ್ನದಲೆ ಈಗಲೇ ಕರೆದು ಕೊಡುವವನ ಏನು ಹೊನ್ನಾಗದೆ ಬಿಡದು ಅಂತ, ಅಂದ್ರ ಬಂಗಾರ ಆಗ್ತೀರಂತ. ಹಂಗ ಇಲ್ಲಿ ಸರ್ವಜ್ಞ ಕವಿಗಳು ಏನ್ ಹೇಳಿದ್ದಾರೆ ಅಂತ ಕೇಳಿದ್ರೆ, ದಾನವನ್ನ ಸತ್ಪಾತ್ರದೊಳು ದಾನವಂ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಏನು ಮಾಡ್ಬೇಕು ಅಂತ ಕೇಳಿದ್ರ, ಮನೆಗೆ ಬಂದವರನ್ನ ಹೊಳಸಿ ಕಳಿಸಬಾರ್ದಂತ. ಹಸಿದು ಬಂದ ಜಂಗಮ ಯೋಗಿ ಕುಸ್ತಿ ಕಾಳಗ ಮಾಡಿದಿಕಾಗಿ ಮುಂದಿನ ಮನೆಗೆ ಹೋಗೆಂದೇ ಸಾಗಿ ಪುಣ್ಯ ನಿನಗ ಹೆಂಗ ಬಂದಿತ್ತಲ್ಲೋ ಗೂಗಿ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ, ಹಸಿದು ಬಂದ ಜಂಗಮ ಯೋಗಿ ಅಂತಂದ್ರ ನಮ್ಮ ಮನೆಗೆ ಒಬ್ಬ ಜಂಗಮ ಬಂದಾನಂತ ಕೇಳಿದ್ರೆ, ಒಬ್ಬ ಭಿಕ್ಷುಕ ಬಂದಾನಂತ ಕೇಳಿದ್ರೆ ಏನಂತೀವ್ರಿ ಅಂತ ಕೇಳಿದ್ರೆ, ಕೈ ಕಾಲು ಇಲ್ಲ ಮುಂದೆ ಹೋಗು ಅಂತ ಹೇಳ್ತಾ ಇದೀವಿ. ಕೈ ಕಾಲು ಇಲ್ಲ ಮುಂದೆ ಹೋಗು ಅಂತ ಇದ್ರ ಅರ್ಥ ಏನು ಅಂತ ಕೇಳಿದ್ರೆ, ಕೈ ಕಾಲಿ ಇಲ್ಲ ಅಂದ್ರೆ ಇದ್ರ ಅರ್ಥ ಏನ್ರಿ? ಕೈ ತುಂಬೇದಂತ ಅರ್ಥ. ಖಾಲಿ ಇಲ್ಲ ಅಂದ್ರೆ ತುಂಬೇದಂತ ಅರ್ಥ. ಅಂದ್ರೆ ಕೈ ತುಂಬಿದಾಗ ಕೊಡಬೇಕೆ ವಿನಃ ಕೈ ಖಾಲಿ ಆದ ಮ್ಯಾಗ ಕೊಡುದು ಏನದ? ನಿಮ್ಮ ಕೈ ಒಳಗ, ನಿಮ್ಮ ಅಧಿಕಾರದೊಳಗ, ನಿಮ್ಮ ಜೇಬಿನೊಳಗ ದುಡ್ಡಿದ್ದಾಗ, ಅಣ್ಣ ಇದ್ದಾಗ ಕೊಡುದು ವಿನಃ ಸ್ವಸ್ಥರ ಸೊಸಿ ಬಂದ ಮೇಲೆ ಏನಾಕತ್ತೀವಿ? ಕೀರಿಕಾಯಿ ಕಸ್ಕೊಂಡ್ ಬಿಡ್ತಾಳ. ಅವಾಗ ಕೊಡುದು ಏನೈತಿ? ನಿಮ್ಮ ಕೈಯಾಗ ಯಾವಾಗ ಅಧಿಕಾರದ, ನಿಮ್ ಕೊಡತಕ್ಕಂತ ಅಧಿಕಾರ ಯಾವಾಗದ ಅವಾಗ ಕೊಟ್ಟು ಬಿಡ್ಬೇಕಂತ. ಅದಕ್ಕ ಹೇಳಿದಾರೆ. ಇನ್ನೊಂದು ಕಡೆ ಬಹಳ ಚಂದ ಹೇಳಿದ್ದಾರೆ, ಪಟ್ನ ಕೊಟ್ಟು ಬಿಡ್ಬೇಕಂತ. ಹೆಂಗಪ್ಪ ಅಂದ್ರೆ ಕೈ ಕರೆ ಕರಕೆ ಭೂಷಣ ದಾನವಂ ಅಂತ ಹೇಳ್ತಾ ಇದ್ದಾರೆ. ದಾನೇನ ಪಾನಹಿ ಅಂತ ಇನ್ನೊಂದು ಕಡೆ ಹೇಳ್ತಾ ಇದ್ದಾರೆ. ಪಾಣಿಗೆ ಅಂತಂದ್ರೆ ಕೈಯ, ಕೈಗೆ ಯಾವ್ದ ಭೂಷಣ ಅಂತ ಕೇಳಿದ್ರೆ ದಾನವಂ ಕರಕೆ ಭೂಷಣಂ ಅಂತ ಹೇಳ್ತಾ ಇದ್ದಾರೆ. ಕೈಗೆ ಯಾವ್ದು ಭೂಷಣ ಅಂತ ಕೇಳಿದ್ರೆ, ನಿಮ್ಮನ್ನ ಕೇಳಿದ್ರೆ ನೀವೇನ್ ಹೇಳ್ತೀರಿ? ಹತ್ತು ಬಳಿ ಹತ್ತು ಉಂಗ್ರ ಹಾಕೋದು ಭೂಷಣ.
ಕೈಗೆ ಬಂಗಾರ ಬಳೆ ಹಾಕುದು ಒಂದು ಭೂಷಣ, ಕೈಗೆ ಪೋಚೆ ಬ್ರೇಸ್ಲೆಟ್ ವಾಚ್ ಕಟ್ಕೋದು ಒಂದು ಭೂಷಣ ಅಂತ ನೀವು ಹೇಳ್ತಾ ಇದ್ದಾರೆ. ಇಲ್ಲಿ ಶಾಸ್ತ್ರ ಅನುಸಾರವಾಗಿ ಏನ್ ಹೇಳ್ತಾ ಇದ್ದಾರೆ ಅಂತ ಕೇಳಿದರೆ ಕರಕೆ ಭೂಷಣಂ ದಾನಂ ಅಂದ್ರೆ ಕೈಗೆ ಯಾವುದು ಭೂಷಣ ಅಂತ ಕೇಳಿದ್ರೆ ದಾನವೇ ಭೂಷಣ. ಅಂತ ದಾನವನ್ನ ಯಾರ ಮಾಡ್ತಾ ಇದ್ದೀರಿ ಅಂತ ಕೇಳಿದ್ರೆ ಅವ್ರಿಗೆ ಏನಾಗ್ತದ, ನೀವು ಮುಂದಿನ ಜನ್ಮದೊಳಗ ಶ್ರೀಮಂತರಾಗಿ ಹುಟ್ಟುತ್ತೀರಂತ. ಈಗ ನಿಮ್ಮ ಮನೆಗೆ ಯಾರಾದ್ರೂ ಒಬ್ರು ಭಿಕ್ಷುಕ ಬರ್ತಾರೆ, ತಾಯಿ ಧರ್ಮ ಮಾಡು, ದಾನ ಮಾಡು, ನಾವು ಹಿಂದ್ ಏನ್ ಮಾಡಿಲ್ಲ, ಅಟ್ ರೊಟ್ಟಿ ಕೊಡು, ಅನ್ನ ಕೊಡು, ದುಡ್ಡು ಕೊಡು ಅಂತ ಬರ್ತಿದಾರಲ್ಲ, ಅವ್ರು ಯಾಕ ಬರ್ತಾರ ಅಂತ ಕೇಳಿದ್ರೆ ನಮಗ್ ಪಾಠವನ್ನ ಕಲಿಸ್ಲಿಕ್ಕೆ ಬರ್ತಿದಾರಂತ. ಅದು ಏನ್ ಪಾಠ ಕಲಿಸ್ಲಿಕ್ಕೆ ಬರ್ತಾರ ಅಂತ ಕೇಳಿದ್ರೆ, ನಾನು ಹಿಂದಿನ ಜನ್ಮದೊಳಗ ದಾನ ಧರ್ಮ ಪುಣ್ಯ ಪರೋಪಕಾರಗಳನ್ನ ಮಾಡಿಲ್ಲ, ಮಾಡೋ ಇರೋಗೋಸ್ಕರವಾಗಿ ಈಗಿನ ಜನ್ಮದಲ್ಲಿ ನಾನು ದರಿದ್ರನಾಗಿ ಬಡವನಾಗಿ ಹುಟ್ಟಿದೀನಲ್ಲ, ನೀವು ನಿಮ್ಮಂತ ಈಗೇನು ಶ್ರೀಮಂತರಾಗಿದ್ದೀರಲ್ಲ, ನೀವೇನು ಹೆಂಗ ಅದಿರಲ್ಲ ಹಿಂಗ ನೀವು ಮುಂದಿನ ಜನ್ಮದೊಳಗೆ ಇರ್ಬೇಕಾಗಿತ್ತು ಅಂತ ಕೇಳಿದ್ರೆ ನೀವು ನಮಗ ದಾನವನ್ನ.